ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಚಿಕನ್ ಕಬಾಬ್ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ ಕೂಡ ಮಾಡ್ಕೋಬೋದು. ತಿಂತಾ ಇದ್ದರೆ ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಮೈನ್ ಬಂದು ನಾವು ಮೊಟ್ಟೆಯನ್ನು ಸೇರಿಸ್ತಾ ಇಲ್ಲ. ಮೊಟ್ಟೆ ಹಾಕೋದ್ರಿಂದ ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಯಾಕಂದರೆ ಅದು ಸ್ಮೆಲ್ ಬಂದ್ಬಿಡುತ್ತೆ ಒಂದೊಂದು ಸತಿ. ನಾವೆಲ್ಲ ಆದಮೇಲೆ ಎಲ್ಲ ಫುಲ್ ಎಲ್ಲ ಪಾತ್ರೆ ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ, ಇಲ್ಲಾಂದರೆ ತಿನ್ನೋಗೆ ಸ್ಮೆಲ್ ಬರ್ತಾ ಇರುತ್ತೆ. ಆ ಥರ ಬೇಡ ಅನ್ನೋರಿಗೆ, ಎಗ್ಗು ಅಂದರೆ ಇಷ್ಟ ಇಲ್ದಿರ ಅನ್ನೋರಿಗೆ ಈ ಥರ ಒಂದ್ಸತಿ ಟ್ರೈ ಮಾಡಿ. ಎಗ್ ಮೊಟ್ಟೆ ಹಾಕ್ದಿರ ಮಾಡೋದ್ರಿಂದ ತುಂಬಾ ಟೇಸ್ಟಿ ಕೂಡ ಇರುತ್ತೆ ಮತ್ತು ತುಂಬಾ ಚೆನ್ನಾಗೂ ಇರುತ್ತೆ. ಯಾರ್ಯಾರಿಗೆ ಇಷ್ಟ ಆಗಲ್ಲ ಅಂಥವರು ಈ ವಿಡಿಯೋದು ತಪ್ಪದೆ ನೋಡಿ, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಫಸ್ಟ್ ಆದರೆ ನಾನು ಹಾಫ್ ಕೆ ಜಿಯಷ್ಟು ಚಿಕನ್ ತೊಗೊಂಡು ಅದನ್ನು ಅರಿಶಿನ ಸ್ವಲ್ಪ, ಉಪ್ಪು ಸ್ವಲ್ಪ ಹಾಕ್ಕೊಂಡು ಒಂದು ಎರಡು ಸತಿ ವಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡ್ರು, ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 4ರಿಂದ 5ರಷ್ಟು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಹಚ್ಚಿ ಕಬಾಬ್ ಪೌಡ್ರ್ ಅನ್ನೋದು ನಾನು 1 ಪ್ಯಾಕೆಟನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಅರ್ಧ ಕೆಜಿ ಚಿಕನ್ಗೆ 1 ಪ್ಯಾಕೆಟ್ ಕರೆಕ್ಟಾಗಿ ಸರೋಗುತ್ತೆ. ಅರ್ಧ ನಿಂಬೆ ಹೋಳಷ್ಟು ನಾನು ನಿಂಬೆಹಣ್ಣು ರಸನ ತಗೋತಾ ಇದ್ದೀನಿ. ಅರ್ಧ ಹಾಕ್ಕೋತಾ ಇದ್ದೀನಿ ಸಾಕೋದಕ್ಕೆ, ಜಾಸ್ತಿ ಏನು ಬೇಕಾಗಿಲ್ಲ. ಇದು ಚೆನ್ನಾಗಿ ಹಿಂಡ್ಕೊಂಬಿಟ್ಟು ಚೆನ್ನಾಗಿ ಇದು ಕಲಿಸ್ಕೊಂಬಿಡ್ಬೇಕು. ಕಲಿಸ್ಕೊಬಿಟ್ಟು ಮಿನಿಮಮ್ ಅಂದ್ರೂ 1 ಅವರ್ ಅಷ್ಟು ನಾವು ಮ್ಯಾರಿನೇಟ್ ಮಾಡೋಕ್ಕೆ ಬಿಡಬೇಕು. ಆವಾಗೇ ನಮ್ಮ ಕಬಾಬ್ ಅನ್ನೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಕಲಿಸ್ಕೊಂಬಿಟ್ಟು 1 ಅವರ್ ಅಷ್ಟು ನಾನು ಮ್ಯಾರಿನೇಟ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಈ ಥರ ಇಲ್ಲ ನಮ್ಗೆ ಟೈಮ್ ಇಲ್ಲ ಅಂದರೆ ಒಂದು half an hour at least ಒಂದು ಹಾಫ್ ಆನ್ ಅವರ್ ಆದರೂ ಇಡಬೇಕು. ಆವಾಗೇ ನಮಗೆ ಕಬಾಬ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನಾನು 1 ಅವರ್ ಇಟ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಅನ್ನೋದು ಎಷ್ಟು ಚೆನ್ನಾಗಿ ಬಂದೈತೆ. ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಕೋಬೋದು. ಮೊಟ್ಟೆ ಇಲ್ದಿರ ಆರಾಮಾಗಿ ಮಾಡ್ಕೋಬೋದು. ಒಂದು ಸತಿ ಟ್ರೈ ಮಾಡಿದ್ರೆ ಮತ್ತೆ ಕೇಳ್ಬಿಟ್ಟು ತಗೋ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಡೀಪ್ ಫ್ರೈಗೆ ಆಯಿಲ್ ಇಕ್ಕೊಂಬಿಟ್ಟು ಒಂದೊಂದೇ ಹಾಕ್ಕೋತಾ ಇದ್ದೀನಿ ಇದನ್ನು. ಇದು ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲಿ ಇಡಬಾರ್ದು. ಅಡ್ಜಸ್ಟ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕಬಾಬ್ ಅನ್ನೋದು ಸುಟ್ಕೋಬೇಕು, ಡೀಪ್ ಫ್ರೈ ಮಾಡ್ಕೋಬೇಕು. ನಾವು ಹೈ ಫ್ಲೇಮಲ್ಲಿ ಇಟ್ಕೊಂಬಿಟ್ರೆ ಮೇಲೆ ಎಲ್ಲ ಸುಟ್ಟೋಗಿರುತ್ತೆ, ಒಳಗಡೆ ಎಲ್ಲ ಹಂಗಂಗೆ ಇರುತ್ತೆ, ಹಸಿ ಹಸಿಯಾಗಿ ಚೆನ್ನಾಗಿ ಡೀಪ್ ಇದು ಫ್ರೈ ಆಗಲ್ಲ. ನಾವು ಲೋ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ಕಬಾಬ್ ಅನ್ನೋದು ಚೆನ್ನಾಗಿ ಕುಕ್ ಆಗುತ್ತೆ. ಒಂದ್ಸರಿ ಟರ್ನ್ ಮಾಡಿಕೊಂಡು ಕ್ಲೀನಾಗಿ ಕುಕ್ ಮಾಡ್ಕೋಬೇಕಿದು. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಒಂದು ಸತಿ ಟ್ರೈ ಮಾಡಿ. ಮಕ್ಳಿಗಂತೂ ತುಂಬಾ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ತುಂಬಾ ಈಸಿ ಕೂಡ ಮಾಡ್ಕೋಬೋದು. ಯಾರ್ಯಾರು ಮೊಟ್ಟೆ ಇಷ್ಟ ಆಗಲ್ಲ ಅಂಥವ್ರಾದರೂ ತಪ್ಪದೆ ವಿಡಿಯೋನ ಟ್ರೈ ಮಾಡಿ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗೈತೆ, ನೋಡ್ತಾ ಇದ್ರೆ ತಿನ್ಬೇಕು ಅನಿಸುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಈಸಿ ಕೂಡ ಮಾಡ್ಕೋಬೋದು. ಅದು ಮ್ಯಾರಿನೇಟ್ ಮಾಡೋದೇ ನಮ್ಗೆ ಲೇಟ್ ಆಗುತ್ತೆ ಅಷ್ಟೇ, ಬಟ್ ಬೇಗ ಪಟಪಟ್ ಅಂತ ಆರಾಮಾಗಿ ಮಾಡ್ಕೋಬೋದು. ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಮತ್ತು ನೋಡಿ, ನಾವು ಇನ್ನೊಂದು ಸತಿ ಹಾಕ್ಕೋತಾ ಇದ್ದೀನಿ. ಹಾಕೋವಾಗ ಅಷ್ಟೇ ಒಂದ್ರ ಮೇಲೆ ಒಂದು ಹಾಕಿದ್ರೆ ಒಂದೊಂದೇ ಹಾಕ್ಕೊಳ್ಳಿ, ಆವಾಗನೇ ನಮಗೆ ಚಿಕನ್ ಅನ್ನೋದು ಚೆನ್ನಾಗಿ ಕುಕ್ ಆಗುತ್ತೆ.
ಮೊಟ್ಟೆ ಬೇಕು ಅನ್ನೋರು ಕೂಡ ಹಾಕ್ಕೋಬೋದು, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಅಂಥವ್ರು ಏನು ಮಾಡ್ತಾರೆ ಅಂದರೆ ಯೆಲ್ಲೋ ಕಲರ್ ತೆಗೆದ್ಬಿಟ್ಟು ಕೂಡ ಹಾಕ್ಕೋಬೋದು. ಈ ಮೊಟ್ಟೆ ಹಾಕೋದ್ರಿಂದ ತಿನ್ನೋಕೆ ಚೆನ್ನಾಗೇ ಇರುತ್ತೆ. ಮತ್ತು ನಾವು ಸೆಕೆಂಡ್ ಟೈಮ್ ಏನಾದರೂ ಆಯಿಲ್ ಏನಾದರೂ ರೀಯೂಸ್ ಮಾಡ್ಕೋಬೇಕು ಅಂದರೆ ಅದು ಸ್ಮೆಲ್ ಅನ್ನೋದು ಬಂದ್ಬಿಟ್ಟಿರುತ್ತೆ, ಮತ್ತು ಸೆಕೆಂಡ್ ಟೈಮ್ ಯೂಸ್ ಮಾಡೋಕ್ಕಾಗಲ್ಲ. ಅಂಥವ್ರು ಈ ಥರ ಮಾಡಿಕೊಂಡ್ರೆ ಆರಾಮಾಗಿ ಸೆಕೆಂಡ್ ಟೈಮ್ ಕೂಡ ಆರಾಮಾಗಿ ಆಯಿಲ್ ಅನ್ನೋದು ಕೂಡ ಯೂಸ್ ಮಾಡ್ಕೋಬೋದು. ಇಷ್ಟ ಆಗೋರಿಗೆ ಸೆಕೆಂಡ್ ಟೈಮ್ ಏನಾದರೂ ಆಯಿಲ್ ಯೂಸ್ ಮಾಡ್ಕೋಬೇಕು ಅನ್ನೋರು ಈ ಟಿಪ್ ಆದರೆ ಯೂಸ್ ಮಾಡ್ಕೊಳ್ಳಿ. ಎಗ್ ಹಾಕ್ದಿರ ಮಾಡೋದ್ರಿಂದ ನಮ್ಗೆ ಆಯಿಲ್ ಮತ್ತೆ ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಇಲ್ಲ ಒಂದೇ ಸತಿ ನಾವು ಡೀಪ್ ಫ್ರೈ ಮಾಡಿ ಇದು ಮಾಡ್ಕೋತೀವಿ ಅಂದರೆ ಅಂಥವ್ರು ಬೇಕಾದರೆ ಎಗ್ ಹಾಕ್ಕೋಬೋದು. ಯಾಕಂದರೆ ಎಗ್ ಹಾಕಿದ್ರೇ ಸ್ಮೆಲ್ ಅನ್ನೋದು, ಅದು ಯೆಲ್ಲೋ ಕಲರ್ ಹಾಕೋದ್ರಿಂದ ಸ್ಮೆಲ್ ಅನ್ನೋದಿರುತ್ತೆ. ನೋಡಿ, ಎಲ್ಲ ಡೀಪ್ ಫ್ರೈ ಆದಮೇಲೆ ಕಬಾಬನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗೈತೆ, ಎಷ್ಟು ಜ್ಯೂಸಿ ಜ್ಯೂಸಿಯಾಗೈತೆ ಅಂದರೆ ಅದು ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ. ಸಖತ್ತಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ನಾವು ಹೋಟೆಲಲ್ಲಿ ಕಬಾಬ್ ಹೆಂಗಿರುತ್ತೋ ರೆಸ್ಟೋರೆಂಟಲ್ಲಿ ಅದೇ ಥರ ಇರುತ್ತೆ, ಅಷ್ಟು ಟೇಸ್ಟಿಯಾಗಿರುತ್ತೆ.